ತಾಳಿಕೋಟೆ ಸಹಕಾರಿ ಬ್ಯಾಂಕ್ ಚುನಾವಣೆಗೆ ಹೊಸ ಪೆನಲ್ ಬೃಹತ್ ರೋಡ್ ಶೋ. ತಾಳಿಕೋಟೆ ಪಟ್ಟಣದ ಜನರಲ್ಲಿ ತೀವ್ರ ಕುತೂಹಲ ಕೆರಳಿಸಿರುವ ತಾಳಿಕೋಟೆ ಸಹಕಾರಿ ಬ್ಯಾಂಕ್ ನಿರ್ದೇಶಕ ಚುನಾವಣೆ ಕೊನೆಯ ದಿನವಾದ ಶನಿವಾರ ಹೊಸ ಪೆನಲ್ ಅಭ್ಯರ್ಥಿಗಳು ಬೃಹತ್ ರೋಡ್ ಶೋ ಮೂಲಕ ಮತಯಾಚನೆ ಮಾಡಿದರು. ಪಟ್ಟಣದ ಗ್ರಾಮ ದೇವತೆ ಶ್ರೀ ದಾನಮ್ಮ ದೇವಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ರೋಡ್ ಶೋ ನಡೆಸಿದರು. ಈ ಸಂದರ್ಭದಲ್ಲಿ ಪೆನಲ್ ಅಭ್ಯರ್ಥಿ ಘನಶ್ಯಾಮ್ ಚವಾಣ್ ಮಾತನಾಡಿ, 70 ವರ್ಷಗಳಲ್ಲಿ ಆಗದ ಬ್ಯಾಂಕಿನ ಅಭಿವೃದ್ಧಿ ಕಾರ್ಯಗಳನ್ನು ಕೇವಲ 10 ವರ್ಷಗಳಲ್ಲಿ ಮಾಡಿ ತೋರಿಸುವ ಉದ್ದೇಶದಿಂದ ಈ ಹೊಸ ಪ್ಯಾನೆಲ್ ರಚಿಸಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇವೆ.
ನಮಸ್ಕಾರ ಬಂಧುಗಳೇ, ಇದು ತಾಳಿಕೋಟಿ ಸಹಕಾರಿ ಬ್ಯಾಂಕ್ ನಿಯಮಿತ ತಾಳಿಕೋಟೆಯ ಆಡಳಿತ ಮಂಡಳಿಯ ಸದಸ್ಯರ ಚುನಾವಣೆ. ಬಂಧುಗಳೇ, ತಮಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಬದಲಾವಣೆ ಎಂಬುದು ಜಗದ ನಿಯಮ.
ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಇರಲಿ ಎಂದು ಪ್ಯಾನೆಲ್ ಅಭ್ಯರ್ಥಿಗಳಾದ ಮಹಾದೇವಪ್ಪ ಕುಂಬಾರ್, ಚನ್ನಬಸಪ್ಪ ಗೌಡ ಚೌಧರಿ, ಪವಾಡಪ್ಪ ಯಾಳ್ವಾರ್, ಮಲ್ಲಿಕಾರ್ಜುನ್ ನಾಗರಾಳ್, ಬಸನಗೌಡ ಪಾಟೀಲ್, ಪ್ರಹ್ಲಾದ್ ಸಿಂಗ ಹಜೇರಿ, ಮಯೂರ್ ಪಾಟೀಲ್, ದತ್ತು ನಾಯಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಬದಲಾಗಬೇಕು ಎಂಬುದು ನಮ್ಮ ನಿಮ್ಮೆಲ್ಲರ ಹಂಬಲ. ಇದು ಪ್ರಜಾಪ್ರಭುತ್ವ. ಬಯಸುತ್ತೇವೆ. ಸ್ವಚ್ಛತೆ ಬದಲಾವಣೆಯನ್ನು ಬಯಸುತ್ತದೆ. ನಿಮ್ಮ ಬದಲಾವಣೆಯ ಒಂದು ಮತ ನಮ್ಮ ಯಶಸ್ಸಿಗೆ, ಬ್ಯಾಂಕಿನ ಯಶಸ್ಸಿಗೆ ಕಾರಣ ಎಂದು ಈ ಮೂಲಕವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನಮಸ್ಕಾರ, ನಮಸ್ಕಾರ.
5ರಿಂದ 10 ವರ್ಷಗಳಲ್ಲಿ ಮಾಡಿ ತೋರಿಸುವ ಒಂದು ಉದ್ದೇಶದಿಂದ ಈ ಪೆನಲ್ ಹೊರಟು ಬಂದಿದೆ. ನಮ್ಮ ಉದ್ದೇಶ ಇಷ್ಟೇ, 70 ವರ್ಷದಲ್ಲಿ ಇದು ಏನೂ ಆಗದೆ ಇದ್ದಂತ ಈ ಬೆಳವಣಿಗೆ ಕೇವಲ 10 ವರ್ಷಗಳಲ್ಲಿ ಉದ್ದೇಶ ಬೆಳವಣಿಗೆ ಮಾಡಬೇಕು ಅನ್ನೋದು ಉದ್ದೇಶದಿಂದ ನಾವು ಹೊಂಟಿದ್ವಿ. ನಮ್ಮ ಉದ್ದೇಶ ಇನ್ನೊಂದು ಎರಡನೇದು ಅಂತಂದ್ರೆ, ಈ ಬ್ಯಾಂಕಿಗೆ ಮಾಲಕರು ಯಾರು ಅಂತಂದ್ರೆ ಶೇರ್ ಪ್ರಭುಗಳು. ಷೇರ್ದಾರರು ಮನಸ್ಸು ಎಷ್ಟು ಸೂಕ್ಷ್ಮ ಐತೆ ಅಂತಂದ್ರೆ, ಇದುವರೆಗೂ 70 ವರ್ಷ ಆದ್ರೂ ಏನೂ ಕೇಳಿಲ್ಲ. ನಾ ಹೇಳ್ತಾ ಇರೋದು ಇಷ್ಟೇ, 70 ವರ್ಷದ ಹಿಂದ 100 ರೂಪಾಯಿ ಶೇರ್ ಬಂಡವಾಳ ಹಾಕೋ ಬದ್ಲಿ ಒಂದು ತೊಲಿ ಬಂಗಾರ ತಗೊಂಡಿದ್ರೆ ಇವತ್ತು 84,000 ರೂಪಾಯಿ ಆಗ್ತಿತ್ತು ನಿಮ್ದೆಲ್ಲ ದುಡ್ಡು. ನಿಮ್ಮ ದುಡ್ಡು ಏನೈತಿಲ್ಲ, 100 ರೂಪಾಯಿ ಅದು ಹಂಗೆ ಇದೆ, ಅದು ಯಾವ ರೀತಿಯೂ ಬೆಳವಣಿಗೆ ಆಗಿಲ್ಲ. ಎರಡನೇ ಉದ್ದೇಶ, ತಾಳಿಕೋಟಿ ಸಹಕಾರಿ ಬ್ಯಾಂಕ್ನಲ್ಲಿ ಸುಮಾರು 200 ಕೋಟಿ ರೂಪಾಯಿ ಬಂಡವಾಳ ಐತಿ. ಅದರಲ್ಲಿ 150 ಕೋಟಿ ರೂಪಾಯಿಗಳ ಬಂಡವಾಳವನ್ನು ಸಾಲ ರೂಪದಲ್ಲಿ ವಿತರಣೆ ಮಾಡಿದ್ದಾರೆ. ಇನ್ನು ಉಳಿದ 50 ಕೋಟಿ ರೂಪಾಯಿ ಬಂಡವಾಳವನ್ನು ಬೇರೆ ಬ್ಯಾಂಕ್ನಲ್ಲಿ ಡಿಪಾಸಿಟ್ ಇದೆ. ಆ ಡಿಪಾಸಿಟ್ ಇರುವಂತ ಹಣದಲ್ಲಿ ಕೇವಲ 20 ಕೋಟಿ ರೂಪಾಯಿ ಒಳಗೆ ತಾಳಿಕೋಟೆಯಿಂದ ಕೊಣ್ಣೂರು ಕ್ರಾಸ್ ಒಳಗಡೆ ಒಂದು ಮೆಡಿಕಲ್ ಕಾಲೇಜು ಪ್ರಾರಂಭ ಮಾಡುವ ಉದ್ದೇಶ ನಮ್ದೈತಿ. ಆ ಮೆಡಿಕಲ್ ಕಾಲೇಜು ಪ್ರಾರಂಭ ಮಾಡೋದ್ರಿಂದ ನೂರಾರು ಜನರ ತಾಳಿಕೋಟೆ ಹಾಗೂ ಸುತ್ತಮುತ್ತಲ ಹಳ್ಳಿಯ ಜನರಿಗೆ ಒಂದು ಉದ್ಯೋಗ ಅವಕಾಶ ಸಿಗ್ತದೆ. ಮೇಲಾಗಿ ಪ್ರತಿ ವರ್ಷ ಅದು ಮಾಡೋದ್ರಿಂದ 3ರಿಂದ 4 ಕೋಟಿ ರೂಪಾಯಿ ಬ್ಯಾಂಕಿಗೆ ಆದಾಯ ಬರ್ತದೆ. ಎರಡನೇದು, ಒಬ್ಬ ಶೇರ್ ಹೋಲ್ಡರ್ ಏನದಲ್ಲ, 20,000 ರೂಪಾಯಿ ಶೇರ್ ಅಮೌಂಟ್ ಇದ್ರೆ ಅವ್ರಿಗೆ 10 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಕೊಡುವ ಸಾಧ್ಯತೆಗಳದಾವ. ಆ ಉದ್ದೇಶವನ್ನು ಇಟ್ಟುಕೊಂಡು ಎಲ್ಲ ಮತ ಬಾಂಧವರಿಗೆ ನಾವು ವಿನಂತಿ ಮಾಡ್ಕೊತಿದ್ದೀನಿ, ನಿಮ್ಮ ಏಳಿಗೆ ನಮ್ಮ ಏಳಿಗೆ. ನಾವು ಬಂದಿದ್ದು ಎದಕ್ಕಂತಂದ್ರೆ ನಿಮ್ಮ ಏಳಿಗೆ ಮಾಡ್ಕೊಂಡು ಬಂದೀವಿ. ಅದಕ್ಕೆ ದಯವಿಟ್ಟು ನಾನು ಎಲ್ಲ ಕೈ ಮುಗಿದು ಕೇಳ್ಕೊತೀನಿ. ಇದು ಒಂದು ಬಿರಿಯಾನಿ ವಿಷಯದ ನಿಮ್ದು. ನಾನು ಸುಮಾರು 10 ವರ್ಷದಿಂದ ಈ ಪ್ರಯತ್ನ ಮಾಡ್ತಾ ಇದ್ದೆ, ನಮಗೆ ಅವಕಾಶ ಸಿಕ್ಕಿದ್ದಿಲ್ಲ. ಈಗ ಎಲ್ಲರೂ ನಮ್ಮ ಜೋಡಿ ಕೈ ಜೋಡಿಸಿರಿ, ನಾವು ನಿಮ್ಮ ಜೋಡಿ ಹೆಗಲಿಗೆ ಹೆಗಲು ಕೊಡ್ತೀವಿ. ನಾ ಅದೇ ಉದ್ದೇಶದಿಂದ ದಯವಿಟ್ಟು ಎಲ್ಲ ಮಾತಾಡಿದ್ರೆ ಕೈ ಮುಗಿದು ಕೇಳ್ಕೊತೀನಿ. ಈ ಸಲ ನಮಗೆ ಹೊಸ ಪೆನಲ್ಗೆ ಬಹುಮತದ ಒಂದು ಪ್ರಚಂಡ ಬಹುಮತದಿಂದ ಆಶೆ ತರಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.